ಹಾಯ್, ನಮಸ್ತೆ, welcome to my channel. ಇದು ನನ್ನ ಫಸ್ಟ್ ಡೈಲಿ vlog ಆಗಿರುತ್ತೆ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಮಗಳು ಕೂಡ ಬೇಗ ರೆಡಿಯಾಗಿ ಸ್ಕೂಲಿಗೆ ಹೋಗಿದ್ದಾಯಿತು. ಹಾಗೆ ಇವತ್ತು ನನ್ನ ಚಿಕ್ಕ ಮಗಳಿಗೂ ಕೂಡ ಬೇಗ ಸ್ನಾನ ಮಾಡಿಸಿ ಅವಳು ಕೂಡ ಬೇಗ ಮಲ್ಕೊಂಡ್ಳು. ಹಾಗೆ ನಾನು ಕೂಡ ಸ್ನಾನ ಮಾಡಿ, ಸ್ಯಾಟರ್ಡೇ ನಮ್ಮ ಮನೆ ದೇವ್ರ ವಾರ, ಅದಕ್ಕೆ ನಾನೇ ದೇವ್ರ ಪೂಜೆ ಮಾಡ್ತೀನಿ ಅಂತ ಹೇಳಿದೆ. ಸೊ ನಮ್ಮ ಅತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ಜಸ್ಟ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಾವು ಸ್ಯಾಟರ್ಡೇ ಮಾತ್ರ ದೇವ್ರ ಪಾತ್ರೆ ಎಲ್ಲ ತೆಗ್ದು ಕ್ಲೀನ್ ಮಾಡ್ತೀವಿ. ಇನ್ನು ಡೈಲಿ ಹಾಗೆ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚುತ್ತೀವಿ ಅಷ್ಟೇ, ಪೂಜೆ ಮಾಡ್ತೀವಿ. ಇನ್ನು ನೀವೆಲ್ಲರೂ ಯಾವತ್ತು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ಕೆಲವರು ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತಾರೆ, ಇನ್ನು ಕೆಲವರು ಮಂತ್ಲಿ ಒನ್ಸ್ ಕ್ಲೀನ್ ಮಾಡ್ತಾರೆ. ಸೊ ನೀವೆಲ್ಲ ಯಾವತ್ತು ಕ್ಲೀನ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನಾವು ಕಳಸಕ್ಕೆ ಕಳಸ ಕೂಡ ಇಡಲ್ಲ. ಕಳಸಕ್ಕೆ ಜಸ್ಟ್ ತಾಮ್ರ ಚೊಂಬಿಗೆ ಎಲೆ ಇಟ್ಟು ಹೂವಿಟ್ಟು ಇನ್ನು ಹಾಗೆ ಪೂಜೆ ಮಾಡ್ತೀವಿ ಅಷ್ಟೇ. ಇನ್ನು ಫೈನಲಿ ದೇವ್ರ ಮನೆ ಈ ಥರ ಕಾಣಿಸ್ತಾ ಇತ್ತು. ದೇವ್ರ ಮನೆಯಲ್ಲಂತೂ ವಾರ ಮಾಡಿದ ದಿನ ಫುಲ್ ಎಷ್ಟು ಪಾಸಿಟಿವ್ ವೈಬ್ ಇರುತ್ತೆ ಅಂದರೆ ಏನೋ ಒಂಥರ ಸಮಾಧಾನ ಅನಿಸ್ತಿರುತ್ತೆ. ಹಾಗೆ ಪೂಜೆ ಮಾಡಿ ಮೀಶೋದಿಂದ ಸ್ವಲ್ಪ ಪಾರ್ಸಲ್ಸ್ ಬಂದಿತ್ತು, ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ವಿ. ನನ್ನ ಮಗಳು ಫುಲ್ ಎಕ್ಸೈಟ್ಮೆಂಟಿಂದ ನೋಡ್ತಿದ್ದಾಳೆ, ಅವಳಿಗೆ ಪಾರ್ಸಲ್ ಬಂದಿದೆ ಅಂತ ಹೇಳಿ. ನಾನು ಇಲ್ಲ, ಅದು ನನಗೆ ಬಂದಿರೋ ಪಾರ್ಸಲು, ನಿನಗೇನು ಬಂದಿಲ್ಲ, ನಾನೇನು ಆರ್ಡ್ರ್ ಮಾಡಿಲ್ಲ ನಿನಗೆ ಅಂತ ಹೇಳ್ತಾ ಇದ್ದೆ. ಇಲ್ಲ, ಅದು ನನ್ನದೇ ಪಾರ್ಸಲು, ನನಗೆ ವಾಚ್ ಆರ್ಡ್ರ್ ಮಾಡಿದ್ದಲ್ಲ ಅದೇ ಬಂದಿರೋದು ಅಂತ ಹೇಳ್ತಾ ಇದ್ಲು. ಫೈನಲಿ ಅದು ವಾಚೇ ಆಗಿತ್ತು. ಸೊ ಅವಳು ಫುಲ್ ಖುಷಿಯಾಗಿ ವಾಚು, ವಾವ್, ನನಗೆ ಬಂದಿರೋ ಪಾರ್ಸಲು ನೋಡು ಮಮ್ಮಿ ವಾಚು, ಮಮ್ಮಿ ವಾಚ್ ಕೊಡಿಸಿ ವಾಚ್ ಕೊಡಿಸಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ವಾಚ್ ಆರ್ಡ್ರ್ ಮಾಡಿದ್ದೆ ನಾನು, ಅದು ಬಂದಿದೆ, ಚೆನ್ನಾಗಿದೆ, ಪರವಾಗಿಲ್ಲ. ಫುಲ್ ಖುಷಿಯಿಂದ ಅದನ್ನು ಹಾಕಿಸ್ಕೊತಾ ಇದ್ಲು. ಹಾಕಿಸ್ಕೊಂಡು ವಾವ್ ಮಮ್ಮಿ ಲೈಟಿಂಗ್ಸ್ ಕೂಡ ಇದೆ, ಎಷ್ಟು ಸಖತ್ತಾಗಿದೆ, thank you mummy ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡು ಪೋಸ್ ಕೊಡ್ತಾಯಿದ್ಲು, ಫೋಟೋ ತೆಗಿ ಅಂತ. ಹಾಗೆ ನನ್ನ ಮಗಳಿಗೊಂದು ಬೇಬಿ ಕ್ಯಾರಿ ಬ್ಯಾಗ್ ಆರ್ಡ್ರ್ ಮಾಡಿದ್ವಿ, ಅದು ಕೂಡ ಬಂದಿತ್ತು. ನಾನು ಮೀಶೋದಿಂದ ಆರ್ಡ್ರ್ ಮಾಡ್ತಿರೋದು, ಮತ್ತು ಪ್ರೈಸ್ ಕೂಡ ಕಡಿಮೆ ಇದೆ. ಯಾವ ಥರ ಬರುತ್ತೋ ಅಂತ ನನಗೆ ಗೊತ್ತಿರಲಿಲ್ಲ. ಓಕೆ, ಗುಡ್ ಕ್ವಾಲಿಟಿ ಅಂತ ಅನ್ನಿಸ್ತು, ಪರವಾಗಿಲ್ಲ, ವರ್ತ್ ಅನ್ನಿಸ್ತು, ಚೆನ್ನಾಗಿದೆ. ನಾನು ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಓಕೆ ಓಕೆ. ಹಾಗೆ ನನ್ನ ಮಗಳನ್ನ ಕೂರಿಸ್ಕೊಂಡು ಸ್ವಲ್ಪ ಟ್ರಯಲ್ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.